ಯಾವುದೇ ಕಾರಣಕ್ಕೂ ನಾನು ಕ್ಷಮೆ ಕೇಳುವ ಮಾತೇ ಇಲ್ಲ, ನಾನು ತಪ್ಪು ಮಾಡಿಲ್ಲ, ಕ್ಷಮೆ ಕೇಳುವಂತ ಪ್ರಮೇಯವೇ ಇಲ್ಲ ಅನ್ನೋದಾಗಿ ಯತ್ನಾಳ್ ಗುಡುಗಿದ್ದಾರೆ. ಬಿಜೆಪಿ ಹೈಕಮಾಂಡ್ಗೆ ಶಾಸಕ ಯತ್ನಾಳ್ ಡೈರೆಕ್ಟ್ ಮೆಸೇಜ್ ನ ಕಳಿಸಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಶಾಸಕ ಯತ್ನಾಳ್ EXCLUSIVE ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಕ್ಷಮೆ ಕೇಳೋದು ವಿನಂತಿ ಎಲ್ಲ ಮಾಡಿಕೊಳ್ಳೋದಿಲ್ಲ,
ನಾ ಮಾಡೋದಿಲ್ಲ. ತಪ್ಪಿಲ್ಲಾರ್ದೇ ನಾನು ಮಾಡಿದ್ದು, ನಾನು ಕ್ಷಮೆ ಬೇಡೋದು, ವಿನಂತಿ ಮಾಡ್ಕೋದು ಮಾಡ್ಕೋದಿಲ್ಲ. ಅವರೇ ತಪ್ಪು ಸರಿಪಡಿಸುವಂಥ ಕೆಲಸ ಅವರೇ ಮಾಡಬೇಕು. ನೋಡಿ, ನಾವು 7-8 ಜನ ಸೇರಿ ಅನ್ನೋಂಥ ಭ್ರಮೆ ಬೇಡ ಯಾರಿಗೂ. ಕರ್ನಾಟಕದಿಂದ ಆಯ್ಕೆಯಾದಂಥ ಲೋಕಸಭಾ ರಾಜ್ಯಸಭಾ ಸದಸ್ಯರು ರಾಘವೇಂದ್ರ ಯಡಿಯೂರಪ್ಪನ ಬಿಟ್ಟರೆ ಎಲ್ಲರೂ ವಿಜಯೇಂದ್ರ ವಿರುದ್ಧ ಇದ್ದಾರೆ. ವಿಜಯೇಂದ್ರನ ಕಾರ್ಯಚಟುವಟಿಕೆ ಬಗ್ಗೆ ಇಡೀ BJPಯಲ್ಲಿ ಯಾವ ಸಂಸದರಿಗೆ ರಾಜ್ಯಸಭಾ ಲೋಕಸಭಾದ ಸಮಾಧಾನ ಇಲ್ಲ. ನಂಬರ್ 1, ಕರ್ನಾಟಕದಲ್ಲಿ ಕನಿಷ್ಠ 50 ಶಾಸಕರು ಸಹ ಅಸಮಾಧಾನ ಇದ್ದಾರೆ. ಒಂದು ನಾಲ್ಕೈದು ಚೀಲಗಳಿದಾವೆ, ಆ ಚೀಲಗಳು ಎಷ್ಟು ಮಾತಾಡ್ತಾವೆ. ಅದನ್ನು ಬಿಟ್ಟರೆ ವಿಧಾನ ಪರಿಷತ್ನಲ್ಲಿ ಸಮಾಧಾನ ಇಲ್ಲ, ವಿಧಾನಸಭೆಯಲ್ಲೂ ಸಮಾಧಾನ ಇಲ್ಲ, ಪಾರ್ಲಿಮೆಂಟ್ನಲ್ಲಿ ಸಮಾಧಾನ ಇಲ್ಲ, ಸಾಮಾನ್ಯ ಕಾರ್ಯಕರ್ತರು ನಿಷ್ಠಾವಂತ ಕಾರ್ಯಕರ್ತರಲ್ಲಿ ಸಮಾಧಾನ. ಅವ್ನು ಚೇಲಾಗಳಿದಾರೆ ಅವನು ಹಿಂದೆ ನೋಡಿರಲ್ಲ, ಅವನ ಪ್ರಧಾನ ಕಾರ್ಯದರ್ಶಿಗಳು, ಅವನ ಟೀಮ್ ನೋಡಿಬಿಟ್ರೆ ನಿಮ್ಗೆ ಗುರ್ತಾಗ್ತೈತಿ ಎಂತೆಂಥ ಅಯೋಗ್ಯರು ಈ ಪಕ್ಷ ಸಂಘಟನೆಯಲ್ಲಿದ್ದಾರೆ. ನೋಡು, ಅದು ನೋಡಿದ್ರೆ ಗೊತ್ತಾಗ್ಬಿಡ್ತದೆ.
ಸರ್, ಇನ್ನೇನು ಸದ್ಯದಲ್ಲೇ ಯತ್ನಾಳ್ ಅವರ ಉಚ್ಚಾಟನೆ ಆದೇಶವನ್ನ ಹೈಕಮಾಂಡ್ ಹಿಂಪಡೆಯೋ ಸಾಧ್ಯತೆ ಇದೆಯಾ?
ನಾ ಕೇಳೋದೇ ಇಲ್ಲಲ್ರಿ ಅವ್ರಿಗೆ. ನಾವು ಹೋಗಿ ಕೇಳಿದ್ರೆ ಅದ್ರ ಬಗ್ಗೆ ನಾ ಕೇಳಿಕ್ಕೆ ಹೋಗೋದಿಲ್ಲ. 6 ವರ್ಷ ಯಾಕೆ 60 ವರ್ಷ ಮಾಡಲ್ಲಕ್ಕ, ಅಥವಾ ಸೂರ್ಯಚಂದ್ರವ್ರಿಗೆ ಎತ್ತು ಮಾಡಲ್ಲಕ್ಕ, ನಾನು ಕೇಳೋದಿಲ್ಲ. ಹೋಗಿ ಕೈ ಮುಗಿದು ನಾನು ಕ್ಷಮೆ ಮಾಡಿ ವಿಷಾದ ವ್ಯಕ್ತಪಡಿಸಿ ಪತ್ರ ಏನೂ ಕೊಡೋದಿಲ್ಲ. ಹಿಂದನೇ ಎಂದೂ ಕೊಟ್ಟಿಲ್ಲ, ಈಗೂ ಕೊಡೋದಿಲ್ಲ.
ಆಗಿರೋ ತಪ್ಪನ್ನ ಬಿಜೆಪಿ ಹೈಕಮಾಂಡ್ ಸರಿ ಮಾಡಬೇಕು, ಅದನ್ನ ಬಿಟ್ಟು ನಾನು ಕಾಂಪ್ರಮೈಸ್ ಆಗುವಂತ ಮಾತೇ ಇಲ್ಲ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ ಪಕ್ಷ ಸಂಘಟನೆ ಬಗ್ಗೆ ಯಾರಿಗೂ ಕೂಡ ಸಮಾಧಾನ ಇಲ್ಲ.
ಅವನ ಚೇಳಾಗಳೇ ಪಕ್ಷವನ್ನು ನಡೆಸ್ತಿದ್ದಾರೆ. ಎಲ್ಲಿದೆ ಸಂಘಟನೆ ಅನ್ನೋದಾಗಿ ಕೇಳಿದ್ದಾರೆ. ರಾಜ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರೇ ಅವನ ವಿರುದ್ಧ ಇದ್ದಾರೆ. ಹೈಕಮಾಂಡ್ ವಿರುದ್ಧವೇ ಶಾಸಕ ಯತ್ನಾಳ್ ಫುಲ್ ಗರಂ ಆಗಿದ್ದಾರೆ. ಬಿಜೆಪಿಯ ಹಿರಿಯ ಶಾಸಕ basangouda patil yatnal ಅವರನ್ನ ಬಿಜೆಪಿಯ ಹೈಕಮಾಂಡ್ ಉಚ್ಚಾಟನೆ ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಇದರ ನಡುವೆ ಹೈಕಮಾಂಡ್ ವಿರುದ್ಧನೇ ಶಾಸಕ ಯತ್ನಾಳ್ ಫುಲ್ ಗರಂ ಆಗಿದ್ದಾರೆ. ಈ ಬಗ್ಗೆ ಗ್ಯಾರಂಟಿ ನ್ಯೂಸ್ ಜೊತೆ ಯತ್ನಾಳ್ EXCLUSIVE ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ನಾನು ಕ್ಷಮೆ ಕೇಳೋದಿಲ್ಲ, ನಾನು ತಪ್ಪು ಮಾಡಿಲ್ಲ, ಯಾಕೆ ಕ್ಷಮೆ ಕೇಳಬೇಕು, ವಿನಂತಿ ಎಲ್ಲ ಮಾಡಿಕೊಳ್ಳೋದಿಲ್ಲ. ಈಗ ಆಗಿರೋ ತಪ್ಪನ್ನ ಬಿಜೆಪಿಯ ಹೈಕಮಾಂಡ್ ಸರಿ ಮಾಡಬೇಕು, ಅದನ್ನ ಬಿಟ್ಟು ನಾನು ಕಾಂಪ್ರಮೈಸ್ ಆಗುವಂತ ಮಾತೇ ಇಲ್ಲ. ಜೊತೆಯಲ್ಲಿ ಒಂದು ಕಡೆ ಪಕ್ಷ ಸಂಘಟನೆ ನಾನು ಮಾಡ್ತೀನಿ ಅನ್ನೋದಾಗಿ ಈಗಾಗಲೇ ಮಾತನ್ನು ಹೇಳಿದ್ದಾರೆ. ಅದರ ನಡುವೆ ರಾಜ್ಯದಲ್ಲಿ ಪಕ್ಷ ಸಂಘಟನೆ ಬಗ್ಗೆ ಯಾರಿಗೂ ಕೂಡ ಸಮಾಧಾನನೇ ಇಲ್ಲ. ಅವನ ಚೇಳಾಗಳೇ ಪಕ್ಷವನ್ನ ಈಗ ನಡೆಸ್ತಿದ್ದಾರೆ. ಹಾಗಾಗಿ ರಾಜ್ಯದಲ್ಲಿ ಎಲ್ಲಿ ಸಂಘಟನೆ ಇದೆ ಬಿಜೆಪಿಗೆ ಸಂಬಂಧಪಟ್ಟಂತೆ? ಹಾಗಾಗಿ ಈಗ ಬಿಜೆಪಿಯ ಕಾರ್ಯಕರ್ತರೇ ರಾಜ್ಯದಲ್ಲಿ ಅವನ ವಿರುದ್ಧ ಇದ್ದಾರೆ ಅನ್ನುವಂತ ಮಾತುಗಳ ಮೂಲಕ ಕಂಪ್ಲೀಟ್ ಗರಂ ಆಗಿದ್ದಾರೆ. ಹಾಗಾಗಿ ಏನೆಲ್ಲ ಅಸಮಾಧಾನಗಳಿದೆ, ನಾನು ಇದಕ್ಕೆ ಕ್ಷಮೆ ಕೇಳೋದಿಲ್ಲ, ನಾನು ಕಾಂಪ್ರಮೈಸ್ ಯಾಕೆ ಆಗಬೇಕು? ಈ ಮೂಲಕ ಬಿಜೆಪಿ ಹೈಕಮಾಂಡ್ಗೆ ಶಾಸಕ ಯತ್ನಾಳ್ ಡೈರೆಕ್ಟ್ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಕೂಡ ಕ್ಷಮೆ ಕೇಳೋದಿಲ್ಲ, ಈ ವಿನಂತಿ ಎಲ್ಲ ಮಾಡ್ಕೊಳ್ಳೋದಿಲ್ಲ ನಾನು. ಈಗ ಏನು ಇವರನ್ನ ಉಚ್ಚಾಟನೆ ಮಾಡಿದ್ದಾರೆ, ಈ ಮೂಲಕವಾಗಿ ಆಗಿರೋ ತಪ್ಪುಗಳನ್ನ, ಬಿಜೆಪಿಯಲ್ಲಿ ಏನೇನು ತಪ್ಪುಗಳಾಗಿದೆ ಇವೆಲ್ಲವನ್ನ ಹೈಕಮಾಂಡ್ ನಾಯಕರು ಸರಿಪಡಿಸಬೇಕು. ಅದನ್ನ ಬಿಟ್ಟು ಕಾಂಪ್ರಮೈಸ್ ಆಗುವಂತ ಮಾತು ಯಾವುದೇ ಕಾರಣಕ್ಕೂ ಇಲ್ಲ. ನಾನು ಪಕ್ಷ ಸಂಘಟನೆಯನ್ನ ಮಾಡ್ತೀನಿ, ಹಾಗಾಗಿ ಈಗ ಸಂಘಟನೆ ಇಲ್ಲ, ಅದನ್ನ ಸರಿ ಮಾಡ್ಕೊಳ್ಬೇಕನ್ನುವಂತ ನಿಟ್ಟಿನಲ್ಲಿ ಶಾಸಕ ಯತ್ನಾಳ್ ಗ್ಯಾರಂಟಿ ನ್ಯೂಸ್ ಜೊತೆ EXCLUSIVE ಹೇಳಿಕೆಯನ್ನ ಕೊಟ್ಟಿದ್ದಾರೆ.